ಕಾಂತರಾಜು ವರದಿ ಮೂಲಕ ಇವತ್ತು ಜಾತಿ ಗಣತಿ ಮಾಡಬೇಕು ಅಂತ ಹತ್ತತ್ರ ನೂರೈವತ್ತು ಕೋಟಿನೋ ನೂರ ಅರವತ್ತ ಅರವತ್ತೈದು ಕೋಟಿನೋ ಎಷ್ಟೋ ಖರ್ಚು ಮಾಡ್ಕೊಂಡಿದ್ದೀರಿ. ಬಟ್ ಎಷ್ಟರ ಮಟ್ಟಕ್ಕೆ ಇದನ್ನ ಸೈಂಟಿಫಿಕ್ ಅಪ್ರೋಚ್ ಅಲ್ಲಿ ನೀವು ಈ ಒಂದು ಸರ್ವೇನ ಮಾಡಿದಿರಿ ಅಂತಕ್ಕಂಥದ್ದು ಅತ್ಯಂತ ಅನುಮಾನಗಳಿಗೆ ಪ್ರಶ್ನೆಗಳು ಮೂಡ್ತಾ ಇದೆ, ಅನುಮಾನಗಳ ಕಾರಣ ಆಗ್ತಾ ಇದೆ. ಯಾಕೆಂದ್ರೆ ಈಗ ನಮ್ಗೆ ಗೊತ್ತಿದ್ದಂಗೆ ಏಳು ಕೋಟಿನೋ ಏಳುವರೆ ಕೋಟಿನೋ ನಮ್ಮ ರಾಜ್ಯದ ಜನಸಂಖ್ಯೆ. ಪ್ರತಿಯೊಂದು ಮನೆಗೂ ನೀವು ತೆರಳಿ, ಪ್ರತಿಯೊಂದು ಮನೆಗೂ ನೀವು ತೆರಳಿ ನೀವು ಸರ್ವೆ ಮಾಡಿ ನೀವು ಅಕ್ನಾಲೆಡ್ಜ್ಮೆಂಟ್ ತಗೊಂಡಿದ್ದೀರಾ, ಅದರ ಡಾಕ್ಯುಮೆಂಟೇಶನ್ ಇರಬೇಕಲ್ಲ. ಇನ್ನು ನಮ್ಮ ಮನೆಗಂತೂ ಯಾರೂ ಬಂದಿಲ್ಲ. ನನಗೆ ತಿಳಿದ ಮಟ್ಟಕ್ಕೆ ದೇವೇಗೌಡರು ಸಾಹೇಬ್ರ ಮನೆಗೂ ಯಾರೂ ಹೋಗಿಲ್ಲ. ಬಹಳಷ್ಟು ಜನ ಇವತ್ತು ಸ್ವಪಕ್ಷದಲ್ಲಿರ್ತಕ್ಕಂಥ ಕಾಂಗ್ರೆಸ್ನ ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಶಾಸಕರು ಜೊತೆಲಿ ಸಚಿವರುಗಳೇ ಇವತ್ತು ಅಪಸ್ವರ ಎತ್ತಿದ್ದಾರೆ ಇದ್ರ ಬಗ್ಗೆ. ಕ್ಯಾಬಿನೆಟ್ನಲ್ಲಿ ಇವತ್ತು ಮುಂದೂಡಿಕೆ ಮಾಡ್ಕೊಂಡಿದ್ದಾರೆ, ಮಂಡಿಸ್ಬೇಕಾ ಬೇಡವಾ ಇದು ಅಂತಕ್ಕಂಥದ್ರ ಬಗ್ಗೆ.